ಹಾವೇರಿ ಜಿಲ್ಲೆ ದೇವಗಿರಿ ಆಶ್ರಮದಲ್ಲಿ ಪಂಡಿತ ಪುಟ್ಟರಾಜ ಗವಾಯಿಗಳವರ 111ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಸೋಮವಾರ ಶ್ರದ್ಧಾಭಕ್ತಿಯಿಂದ ಜರುಗಿತು. ಕಾರ್ಯಕ್ರಮಗಳಲ್ಲಿ ಲಿಂಗೈಕ್ಯ ಪಂಡಿತ ಪುಟ್ಟರಾಜ ಗವಾಯಿಗಳವರ ಭಾವಚಿತ್ರ ಮೆರವಣಿಗೆ ಹಾಗೂ ಸರ್ವಧರ್ಮ ಸಾಮೂಹಿಕ ವಿವಾಹಗಳು ನಡೆದವು. ದೇವಗಿರಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಪ್ರಭಾಕರ ಪಾರಿಗಂಟಿ ಇವರಿಂದ ಉದ್ಘಾಟನೆಗೊಂಡ ಸಂಗೀತ ಕಾರ್ಯಕ್ರಮದಲ್ಲಿ ಖ್ಯಾತ ಕಲಾವಿದರಿಂದ ಗಾಯನ, ವಾದನ ಜರುಗಿದವು. ಕಾರ್ಯಕ್ರಮ ಉದ್ದೇಶಿಸಿ ರಾಜ್ಯ ಗ್ಯಾರಂಟಿ ಉಪಾಧ್ಯಕ್ಷರು ಎಸ್ಆರ್ ಪಾಟೀಲ್ ಮಾತನಾಡಿದರು. ವರದಿ ನಾಗರಾಜ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ಗಾನಯೋಗಿಗಳು ಅವರನ್ನ ನಡೆಸುವುದೇ ನಮಗೆಲ್ಲ ಒಂದು ಸೌಭಾಗ್ಯ. ಆ ದಿಶೆಯಲ್ಲಿ ನೋಡಿ, ಇವತ್ತು ನಾವು ಏನು ಬೇಕಾದ್ದು ಎಲ್ಲ ಕೊಟ್ಟಿದ್ದಾನೆ ಭಗವಂತ, ನಮಗೆಲ್ಲ ಕೊಟ್ಟಾನೆ. ಆದರೆ ಅವ್ರ ರೀತಿಯಾಗಿ ನಮಗೆ ಯಾವುದೇ ಶಾಲೆಯನ್ನ ಇದನ್ನ ನಡೆಸೋದನ್ನ ಮಾಡೋಕ್ಕಾಗಲಿಲ್ಲ. ಈಗ ತಾನೇ ವಚನ ಗೀತೆಯನ್ನ ಹೇಳುವಾಗ ದಯವಿಲ್ಲದ ಧರ್ಮ ಯಾವುದಯ್ಯ ಅಂತ ಹೇಳಿದ್ರು. ದಯವಿಲ್ಲದ ಧರ್ಮ ಯಾವುದಯ್ಯ ಅಂತ ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ಆ ಪುಟ್ಟಜ್ಜಾರು ಅಂತ ಹೇಳಿ ಅವರು ತಮ್ಮ ಇದರಲ್ಲಿ ಹೇಳಿದರು. ಅವ್ರಿಗೆ ಯಾವ ಮಟ್ಟಿಗೆ ದಯೆ ಇರಬೇಕು ಅಂತ ಹೇಳಿದ್ರೆ, ಇಡೀ ರಾಜ್ಯ ಮತ್ತು ಬೇರೆ ಬೇರೆ ದೇಶ, ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಬಂದು ಎಲ್ಲ ಅನಾಥರಿಗೂ ಕೂಡ ಒಬ್ಬ ತಂದೆ ಅಜ್ಜ ಆಗಿದ್ರು ಅಂತ ಹೇಳಿ ನಾವೆಲ್ಲರೂ ಅವರನ್ನ ಗುಣಗಾನ ಮಾಡಬೇಕಾಗ್ತದೆ. ಅನೇಕ ಜನ, ಯಾವುದೇ ಜಾತಿ ಮತ ಪಂಥ ಇಲ್ಲ ಅಲ್ಲಿ. ಯಾಕಂದ್ರೆ ನಾವು ಇತ್ತೀಚೆಗೆ ಎಲ್ಲ.